ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಅವ್ರ ಮೇಲೆ ಬರ್ತಾ ಇರತಕ್ಕಂಥ ಭ್ರಷ್ಟಾಚಾರದ ಆರೋಪಗಳನ್ನು ಜನರ ಮನಸ್ಸಿಂದ ಸ್ವಲ್ಪ ದೂರ ಮಾಡಬೇಕನ್ನೋ ಉದ್ದೇಶದಿಂದ ನಾಲ್ಕು ದಿವಸ ಹಾಸನದಲ್ಲಿ ಓಡಾಡಿ ಸಕಲೇಶ್ವರ ಎತ್ತಿನ ಎತ್ತಿರುವಳೆ ಪ್ರಾಜೆಕ್ಟ್ಗೆ ಏನು ಉದ್ಘಾಟನೆ ಕಾರ್ಯಕ್ರಮ ಮೊದಲನೇ ಅಂಥದ್ದು ಅಂತೇಳಿ ಮಾಡಿದ್ದಾರೆ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಕಾಂಗ್ರೆಸರು ಏನೇ ಮಾಡಿದ್ರೂ ಅವರು ಬಾಡಿಯೆಲ್ಲ ಕಪ್ಪಾಗಿರ್ತಕ್ಕಂಥದು ಬೆಳಗ್ಗೆ ಆಗಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಮೂಲ ಉದ್ದೇಶ ಇತ್ತು ಎತ್ತಿನ ಒಳ್ಳೆಯದು ಕೋಲಾರು ಮತ್ತು ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಕುಡಿಯ ನೀರಿನ ಅಭಾವ ಇದೆ ಅಂತ ಹೇಳಿ ಆಗಿನ ಅನೇಕ ಜನ ರಾಜಕಾರಣಿಗಳು ಸದಾನಂದ ಗೌಡರು ಇದನ್ನು ಡಿ ಪಿ ಆರ್ ಮಾಡಿ ಸ್ಥಳೀಯವಾಗಿ ಆ ಭಾಗದಲ್ಲಿ ಏನೇ ಅವ್ರ ಮೇಲೆ ಆರೋಪ ನಾವು ಅದನ್ನೆಲ್ಲ ಧಿಕ್ಕರಿಸಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡಬೇಕಂತೇಳಿ ಮೂಲ ಉದ್ದೇಶದಿಂದ ಇದನ್ನೇನು ಚಾಲನೆ ಕೊಟ್ಟರು ತದನಂತರ ಬಂದಂಥ ಕಾಂಗ್ರೆಸ್ ಸರ್ಕಾರ ಇದರ ಹಣವನ್ನು ದುಪ್ಪಟ್ಟು ಮಾಡಿಕೊಂಡು ಇವತ್ತು ಸುಮಾರು ಸಾವಿರಾರು ಕೋಟಿಗಳ ಅದನ್ನು ಹೆಚ್ಚಿಸಿ ಇದುವರೆಗೂ ಒಂದೇ ಒಂದು ಹನಿ ನೀರನ್ನು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರಕ್ಕೆ ಕೊಡದೆ ಯಾವುದೇ ರೀತಿಯಾದಂತ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೊಳ್ಳದೆ ಎತ್ತಿನ ಒಳೆ ಹಣ ಅಂತ ಹೇಳಿ ಬೇರೆ ಬೇರೆ ಚೆಕ್ ಡ್ಯಾಮ್ ಗಳಿಗೆ ಬೇರೆ ಬೇರೆ ಅದಕ್ಕೆಲ್ಲ ದುರುಪಯೋಗ ಪಡಿಸ್ಕೊಂಡು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಅಂತ ಹೇಳಿ ಬೇರೆ ಬೇರೆ ಬರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಅನೇಕ ಜಿಲ್ಲೆಗಳಿಗೆ ಕುಡಿಯೋಕೆ ನೀರು ಕೊಟ್ಟಿದ್ರೆ ನಾವು ಅದಕ್ಕೇನು ನಾವೇನು ವಿರೋಧ ಇಲ್ಲ ಆದರೆ ಮೊದಲಿಗದಾಗಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಟ್ಟು ತದನಂತರ ಅವ್ರಿಗೆಲ್ಲ ಕೊಟ್ಟಿದರೆ ಇದು ಸರಿ ಹೋಗ್ತಾ ಇತ್ತು ಅಂತೇಳಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಒತ್ತಾಯ ಇದು ಇವತ್ತು ಎರಡು ವರ್ಷದಲ್ಲಿ ಅವ್ರೇನು ತೀರ್ಮ ಇದನ್ನು ಫುಲ್ಫಿಲ್ ಮಾಡಿ ನಾನೇ ಮತ್ತೆ ಉದ್ಘಾಟನೆ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯವ್ರು ಹೇಳಿದ್ದಾರೆ ಅವ್ರ ಹನ್ನೆರಡನೇ ತಾರೀಕು ಕೋರ್ಟಲ್ಲಿ ತೀರ್ಪು ಏನು ಬರುತ್ತೆ ಯಾವ ರೀತಿ ಇದಾಗುತ್ತೆ ಅಲಿಬಾಬಾ ಚಾಲಿಸ್ ಅವ್ರ ಐ ಎನ್ ಡಿ ಎ ಮಿತ್ರಕೂಟದ ವಕೀಲರು ಯಾರ್ಯಾರು ಇದಾರೆ ಇಡೀ ದೇಶದಲ್ಲಿ ಅವ್ರನ್ನೆಲ್ಲ ಕರ್ನಾಟಕದ ಕೋರ್ಟ್ ಕರ್ತ್ಕೊಂಡ್ಬಂದು ನಿಲ್ಸ್ಕೊಂಡು ಅವ್ರ ಪರವಾಗಿ ಅವ್ರು ತಪ್ಸ್ಕೊಳ್ಳೋದಕ್ಕೋಸ್ಕರ ವಾದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ಮೋಸ ಮಾಡಿರ್ತಕ್ಕಂಥದು ಮೇಲ್ನೋಟಕ್ಕೆ ಎಲ್ಲರಿಗೂ ಸಾಬೀತಾಗಿ ಗೊತ್ತಾಗಿ ಇವತ್ತು ಅವ್ರ ಪಕ್ಷದ ಶಾಸಕರು ಏನಿದ್ದಾರೆ ಏನಿದ್ದಾರೆ ಇದರಲ್ಲಿ ಫೈಲೂರಾಗಿದ್ದಾರೆ ಅಂತೇಳ್ಬಿಟ್ಟು ಹೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮಗೇನಾದರೂ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಜನದ ಋಣ ತೀರಿಸಬೇಕನ್ನ ಏನೋ ಏನಾದರೂ ಸ್ವಲ್ಪ ಏನಾದರೂ ಕಿಂಚಿತ್ತು ಏನಾದರೂ ಇದಿದ್ರೆ ನೀವೇನು ಹೋಗಿ ಹಿಂದೆ ಸೀಟ್ಗಳಲ್ಲಿ ಕುತ್ಕೊಂಡು ನಮ್ಮ ಮುಖ ಮುಖ ಕಾಣಿಸಿದ್ರೆ ಸಾಕು ಟಿ ವಿಗಳಲ್ಲಿ ಅಂತೇಳಿ ಬರ ಕುತ್ಕೊಂಡಿದ್ರೆ ಅದರ ಬದಲು ನಮ್ಮ ಕೋಲಾರಿಗೆ ಒಂದು ಟಿ ಎಮ್ ಸಿ ನೀರು ಹೋಗಿದ್ರೆ ಸಾಕು ಅಂತೇಳಿ ನೀವೇನಾದ್ರೂ ಅಲ್ಲಿ ಪ್ರತಿಭಟನೆ ಮಾಡಿದರೆ ಅಲ್ಲಿ ನೀವು ಅವ್ರನ್ನ ಒತ್ತಾಯ ಮಾಡಿದರೆ ನಿಮ್ಮನ್ನು ಸರಿವಾದ ನಿಜವಾದಂಥ ಶಾಸಕರುಗಳು ಮಂತ್ರಿಗಳು ಅಂತೇಳಿ ಜನ ಒಪ್ಕೊಂತ ಇದ್ರು ಇವತ್ತೇನು ಎರಡು ವರ್ಷದಲ್ಲಿ ಸಿದ್ದರಾಮಯ್ಯ ಅವ್ರು ಕೊಡ್ತೀರಿ ಅಂತೇಳಿರ್ತಕ್ಕಂಥ ಸಂದರ್ಭದಲ್ಲಿ ನೀರು ಮತ್ತೆ ಕೊಡ್ತೀನಿ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತೇಳಿದರೆ ಅವ್ರ ದಿನಗಳು ಟೈಮ್ ಓಡ್ತಾ ಇದೆ ಎಷ್ಟು ದಿವಸ ಅವ್ರ ಮುಖ್ಯಮಂತ್ರಿ ಇರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಇವತ್ತೆಲ್ಲ ಮಾಧ್ಯಮಗಳಲ್ಲಿ ಸುಮಾರು ಹನ್ನೆರಡು ಜನ ಬಟ್ಟೆಗಳು ಹಲ್ಸ್ಕೊಂಡು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಆಗಬೇಕು ನಾನು ಮುಖ್ಯಮಂತ್ರಿ ಹೇಳಿ ಅವ್ರದೇ ಪಾರ್ಟಿಯಲ್ಲಿ ಪೈಪೋಟಿ ಇರೋದ್ರಿಂದ ಇವರು ಆದಷ್ಟು ಬೇಗ ಸಿಕ್ಕಾಕೊಂಡ್ರೆ ಸಾಕು ಅಂತೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವರಿಂದ ಈ ಬಾರಿ ಅವ್ರ ಮನೆಗೆ ಮತ್ತೆ ಮುಖ್ಯಮಂತ್ರಿ ಆಗೋವಂಥವುದು ಅದೆಲ್ಲ ಕನಸು ಅದಕ್ಕೋಸ್ಕರ ಇವತ್ತು ಎತ್ತಿನವಳೆ ಪ್ರಾಜೆಕ್ಟಲ್ಲಿ ಬೇಕಾದಷ್ಟು ಅನ್ಯಾಯ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಿರೋದ್ರಿಂದ ಸಾರ್ವಜ ಸಾರ್ವಜನಿಕರು ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಇದ್ರ ವಿರುದ್ಧ ಹೋರಾಟ ಮಾಡಬೇಕು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರೋವರೆಗೂ ನಿರಂತರವಾಗಿ ಹೋರಾಟ ಮಾಡಬೇಕು ಏನು ಶಾಶ್ವತ ನೀರಾವರಿ ಯೋಜನೆ ಒಕ್ಕೂಟ ಇದೆ ಅವರು ಎಲ್ಲ ರೈತ ಸಂಘದವರು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ಪಕ್ಷದವರಿದ್ರೂ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜನರಿಗೆ ಒಳ್ಳೇದಾಗಬೇಕು ಮತ್ತು ಏನು ಕುಡಿಯೋಕ್ಕೆ ಮಾತ್ರ ನೀರು ಕೊಡ್ತೀರಿ ಅಂತೇಳಿ ಇವತ್ತು ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆರೆಗಳು ತುಂಬಿಸೋಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ಇದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರೇ ಬರಲ್ಲ ಅನ್ನೋ ಒಂದು ಡೌಟು ಜನರಲ್ಲಿ ಮೂಡಿರೋದ್ರಿಂದ ದಯವಿಟ್ಟು ಕೆರೆಗಳನ್ನು ಆಮೇಲೆ ತುಂಬಿಸಿ ಮೊದಲು ನಮಗೆ ಕುಡಿಯೋದಕ್ಕೆ ನೀರು ಕೊಡಿ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ